ಇಪ್ಪತ್ತೈದು ಎರಡು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಂದು ಧಾರವಾಡದಲ್ಲಿ ಸ್ವಪ್ನದಲ್ಲಿ ಕಂಡ ದೇವಿಯನ್ನು ಚಿತ್ರಿಸಿದ್ದಿದು.
ಕಂಡಿದ್ದ ಇದು ಕಂಡಿದ್ದ ಅದ ಇದು.
ಇಷ್ಟು ಕಾಣ್ತು ನಿಮಗೆ.
ಹೌದು, ಇದು
ಇದು ಒಂದು ನಾಲ್ಕು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಅಂಬಲಪಾಡಿಗೆ ಹೋಗಿ ಪ್ರತ್ಯಕ್ಷ ದರ್ಶನ ಪಡೆದ ಕಾಳಿದೇವಿ.
ಎರಡು ಸೇಮ್ ಅದು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. Reading room.
Yes sir.
ಓಹೋ ಹೋ, ಇನ್ನೊಂದು ಬೇರೆ ಜಗತ್ತಿಗೆ.
ನಾಲ್ಕು ಸೆಕ್ಷನ್ಸ್ ಅವ ನಾನು.
ಹಾ ಹಾ
One is art and second one is literature, ಮೂರನೇದು ಸೈನ್ಸ್, then that's general.
ಹಾ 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 ಹಾ
ಈ ರೀತಿ ನಾಲ್ಕು ಸೆಕ್ಷನ್ಸ್ ಅವ.
ಹಾ
These are all Bendre's work. ಇವು ಕಂಪ್ಲೀಟ್ ಬೇಂದ್ರೆಸ್ ವರ್ಕ್ ಇವೆಲ್ಲ ಇವಿಷ್ಟು ಸೆಕ್ಷನ್, ಈ section.
ಇವೆಲ್ಲ ಎಲ್ಲವೂ ಇದೆ ನಿಮ್ಮ ಹತ್ರ.
And these are encyclopedia and these are my editor ಅಂತ ತಿಳ್ಕೊಂಡು ಏನು ಮಾಡಿದ್ದೆ ಅದ್ರ ವರ್ಕ್ಸ್.
hmm ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೊನ್ನೆ ನಾವು ಎಪ್ಪತ್ತೈದು ಜನ ಫ್ರೀಡಮ್ ಫೈಟರ್ಸದ್ದು ಎಪ್ಪತ್ತೈದನೇ ವರ್ಷಕ್ಕೆ ಮಾಡಿ ಮೋದಿಯವ್ರಿಗೆ ಕಳಿಸಿದ್ರು.
ಹಾಂ ಹಾಂ ಹ್ಮ್ ಹೌದಾ? ಹಾಂ
ಇವೆಲ್ಲ ನಾವು ತೆಗೆದು ವಿತ್ ಇನ್ಫಾರ್ಮೇಷನ್.
ಹ್ಞೂ ಹ್ಞೂ ಇದೆಲ್ಲ ನಿಮ್ಮದೇ?
ಹ್ಞೂ ಹ್ಞೂ
ಹಾಂ ಹಾಂ ಹಾಂ
ಎಕ್ಸಿಬಿಷನ್ ಮಾಡಿದ್ವಿ ಇಲ್ಲಿ ಸತ್ಯಸಾಯಿ ಇನ್ಸ್ಟಿಟ್ಯೂಟ್ನಲ್ಲಿ ವಿತ್ ಇನ್ಫಾರ್ಮೇಷನ್.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಮಾಡಿದ್ರು, ಸರ್ ಇದನ್ನು ಮೋದಿಯವ್ರಿಗೆ ಕಳಿಸ್ಕೊಡ್ಬೇಕು, ಕಳಿಸ್ರಿ ಅಂತ ಹೇಳಿದ್ರು.
ಹ್ಞೂ
ಕಳಿಸ್ರಿ. ಹೀಗಾಗಿ ಅವರು ಇವರು ಸ್ಟ್ಯಾಂಪ್ಸ್ ಏನೇನಾಗ್ಯಾವು ಅವೆಲ್ಲ ಎಲ್ಲ ಸ್ಟ್ಯಾಂಪ್ಸ್ ಅವ.
ಹ್ಞೂ ಹ್ಞೂ ಓಕೆ.
ಇವ್ರ ಜೊತೆ ನಾನಿದ್ದೆ.
ಹ್ಞೂ ಹ್ಞೂ
ಇಸ್ ಬೇಂದ್ರೆ ಅವರು, doctor Sudarshan, eighty one years ಆಗಿದ್ದು ಅವ್ರಿಗೆ.
Bendre ಅವರು
ಇದು ಏಯ್ಟಿ ಫೈವ್ ಏಯ್ಟಿ ಫೈವ್ ಎಂಬತ್ತೊಂದರಾಗ ಎಂಬ ಇಲ್ಲಿದಿಲ್ಲ, ಇಲ್ಲಿ ಇದು ವಾಮನ್ ಬೇಂದ್ರೆ, ಶರ್ಮಾ, my self ಬೇಂದ್ರೆ ಅವರು.
ಎಂಬತ್ತೊಂದು ವರ್ಷದಲ್ಲಿ. ನೀವೆಲ್ಲಿದ್ದೀರಿ ಸರ್ ಅವಾಗ? ಹಾಂ ಅವ ಏನು ಹೆಂಗಿದ್ರಿ ಸರ್?
ಇವರು doctor Sudarshan, world famous scientist.
ಹ್ಞೂ
ಇವ್ರ ಜೊತೆ ಐದು ನಿಮಿಷ ಮಾತಾಡಿದ್ರೆ ಅಂದ್ರೆ ಐದು ತಾಸ್ನಾಗ ಮೂರು ದಿವಸ ಮಾತಾಡಿದ್ರು ಬೇಂದ್ರೆ ಅವರು ಅಬೌಟ್ ಸೈನ್ಸ್. ನಿಟ್ಟೂರು ಶ್ರೀನಿವಾಸ ಇವರು.
ಎಷ್ಟು ನಿಮ್ದು ಇದು ರೇಖಾಚಿತ್ರ ಸರ್?
ಹ್ಞೂ ರೇಖಾ ಪೇಂಟಿಂಗ್ ಮಾಡ್ತಾನೆ, ಪೇಂಟಿಂಗ್ ಮಾಡ್ತಾನೆ.
ರೇಖಾ ಪೇಂಟಿಂಗು ಮಾಡ್ತೀರಿ. ಓಕೆ. ಹ್ಞೂ ಹ್ಞೂ ಹ್ಞೂ
Painting, all painting means oil paint, water colour, transparent colour, ಆಮೇಲೆ ಪೆನ್ಸಿಲ್ ಸ್ಕೆಚ್.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನನಗೆ ಅರ್ನಿಂಗ್ ಆ್ಯಂಡ್ ಲರ್ನಿಂಗ್ ಅಲ್ರಿ ಸರ್. ನೀವು ಇವತ್ತು ಕೊಟ್ಟರೆ ಅಂದ್ರೆ ನಾಳೆ ಬೆಳಕು ನಾವು ಕೊಡ್ಬೇಕು ಅಂದ್ರೆ ರೊಕ್ಕ ಬರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಕೂತಿರಪ್ಪ, ನಮ್ಮ ಪೇಂಟಿಂಗ್ ಬೇಕಾ ಯಾವಾಗ ರೀ, ಒಂದು ಮೂರು ದಿವಸ ಆಗಾಕೈತನ್ರಿ ಕೂಡ್ರಿ ಅಂತೀನಿ. ಲೈಟ್ ಗೀಟ್ ಅದೇ ಮಾಡ್ಕೋತಿದ್ದೆ.
ಹ್ಞೂ
ನಲವತ್ತೈದು ನಿಮಿಷ ಆಯಿಲ್ ಪೇಂಟ್ ಮಾಡಿ ಇದನ್ನು ಮುಟ್ಟಬೇಡ್ರಿ ಎರಡು ದಿವಸ ತೊಗೊಂಡೋಗ್ರಿ, ಮುಗೀತ.
ಹ್ಞೂ ಹ್ಞೂ
ನಮ್ಮ ಮನೆಗೆ ಜಾಗ ಇಲ್ಲಲ್ಲ, ನಿಮ್ಮ ಮನೆಗೆ ಬಂದು ಮಾಡಿಬಿಡ್ತಿದ್ವಿ.
ಹ್ಞೂ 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 ಓ ಹೌದಾ?
ಹ್ಞೂ
ಅವ್ರನ್ನ ಕೂಡಿಸ್ಬಿಡೋದು.
ಕೊಡ್ಸೋದು ಅಲ್ಲೇ ಮಾಡೋದೆ.
ಹ್ಞೂ
ನನ್ನ ಮಟೀರಿಯಲ್ ಒಯ್ಲಿಕ್ಕೆ ಒಂದು ಚೀಲದಾಗ ಒಯ್ಬೋದಾ?
ಹ್ಞೂ ಹ್ಞೂ ಹಂಗೆ ಮನೆ ಮನೆಗೆ ಹೋಗಿ ಮಾಡ್ರಿ ನೀವು?
ಹ್ಞೂ ನೀವು ಈಗ ಇಂಪಾರ್ಟೆಂಟ್ ಹೋದಿಲ್ಲ, ನಿಮ್ಮ ಮನೆಯೊಳಗೆಲ್ಲ ವ್ಯವಸ್ಥೆ ಇರ್ತೈತಿಲ್ಲ, ಲೈಟ್ ಇರ್ತೈತಿ, ಕಿಟಕಿ ಇರ್ತೈತಿ, ಕುರ್ಚಿ ಐತಿ, ಎಲ್ಲ ಐತೆ.
ಹಾಂ ಹಾಂ ಹಾಂ
ನಿಮ್ಮ ಮನ್ಯಾಗ ಮಾಡಿ ಅಲ್ಲಿ ಇಟ್ಟು ಬಂದ್ಬಿಟ್ರೆ ಮುಗೀತ. ಈ ಸಣ್ಣ ರೂಮ್ನಾಗ ಎಲ್ಲಿರೋವ್ರೆ, ಮಲ್ಕೊಳಕ್ಕೆ ಜಾಗ ಇಲ್ಲ.
ಅಯ್ಯೋ ಅದ್ಭುತ. ಹಾಂ
ಹಿಂಗಾಗಿ ಇವೆಲ್ಲನ ಅವ್ರಿಗೆ ಕಳಿಸಿದ್ದೆ ಮೋದಿಯವ್ರದ್ದು.
ಏ ಅದ್ಭುತವಾಗಿದೆ ಸರ್. ಹ್ಮ್
ಎಲ್ಲ ಮಾಡಿ ಅವ್ರಿಗೆ ಕಳಿಸಿದೆ. ಆಮೇಲೆ ಇಲ್ಲಿವರೆಗೂ ನಮ್ಮ ಇವ್ರು ಯಾರ್ಯಾರು ಇದ್ದಾರಲ್ಲ, ಯಾರು ಸಾಹಿತಿಗಳು, ಆ ಸಾಹಿತಿಗಳು ಎಲ್ಲಾನು ಸ್ಕೆಚಸ್ ಮಾಡಿದೆ.
ಹ್ಮ್ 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 ಹ್ಮ್
ಆಮೇಲೆ ಸಸ್ತನಿ ಇವೆಲ್ಲನೂ ಒಂದು ಎಡಿಟರ್ ಇದ್ದೆ ಆರು ವರ್ಷ ಹಂಪಿ ಯೂನಿವರ್ಸಿಟಿ.
ಹ್ಮ್ ಹ್ಮ್
ನನ್ನ ಪೇಂಟಿಂಗ್ಸ್ ನೀವು ನೋಡ್ಬೇಕಂದ್ರೆ ಕೆಲವು ತೋರಿಸ್ತೀನಿ ಸುಮ್ಮನೆ. ಎವ್ರಿ ಮಂತ್ ನಂದೊಂದು ಪೇಂಟಿಂಗ್ ಬರ್ತಿತ್ತು.
ಹ್ಮ್ ಹ್ಮ್ ಅಂದ್ರೆ ಎಷ್ಟು ವರ್ಷ course sir ನಿಮ್ದು?
This is my painting.
ಇದಾ? ಅಯ್ಯೋ, ನಾನು ರಿಯಲ್ ಅನ್ಕೊಂಡೆ. ಹಾಂ,
ನಮ್ಮನೆ ಪೇಂಟಿಂಗ್ ಇದು, ವಾಟರ್ ಕಲರ್, ವಾಟರ್ ಕಲರ್.
ಪಂಚರಂಗಿ ಗಿಳಿ, ಅಳತೆ ಎಂಬತ್ತೈದು ಸೆಂಟಿಮೀಟರ್.
ಹ್ಞೂ
ಓಕೆ.
ಪ್ರತಿಯೊಂದು ಒಂದು ತಿಂಗಳಿಗೆ ಮೊದಲಿದ್ದೊಂದು ಪೇಂಟಿಂಗ್ಸ್ ನಮ್ಮದು ಇರ್ತಿತ್ತು.
ಹಾಂ ಹಾಂ ಹಾಂ
ಇದೆಲ್ಲ
ಹ್ಞೂ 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 ಟಕೋ ಟುಕ್ಯಾನ್.
ಇದು ಪೇಂಟಿಂಗ್. ಹ್ಞೂ
ಹೌದು.
ಇವೆಲ್ಲನ ಪ್ರತಿ ತಿಂಗಳು.
ಹಾಂ,
ಆಮೇಲೆ ಒಳಗಿನ ಚಿತ್ರ ಎಲ್ಲ ನಾನು ತೆಗಿತಿದ್ದೆ.
ಹೌದ್ರಾ? ಹಾಂ.
ತೆಗೆದು ಈ ರೀತಿ ಪೇಂಟಿಂಗ್ಸ್ ಮಾಡ್ತಿದ್ದೆ.
ಹ್ಞೂ
ಬರೀ ಅಟ್ರಾಕ್ಟಿವ್ ಅಂದರೆ ಜನ ತುಂಬ ಡಿಮಾಂಡು ಎಲ್ಲ ಇತ್ತು.
ಹ್ಞೂ ಓಹ್ ಹ್ಞೂ ಹ್ಞೂ
ಪೇಂಟಿಂಗ್ ಇದು. ಸಲೀಮ್ ಅಲಿ ನೈನ್ಟೀನ್ ಸೆವೆಂಟಿಯಲ್ಲಿ ಬಂದಿದ್ರು.
ಹ್ಞೂ ಹ್ಞೂ ಸಲೀಂ.
ಸಲೀಮ್ ಅಲಿ ಈಗ ನಮ್ಮ ಯೂನಿವರ್ಸಿಟಿಗೆ ಬಂದಿದ್ರು ಅವರು, ನಾವು ಫೈನಲ್ ಇದ್ದಾಗ.
ಹಾಂ ಹಾಂ ಹ್ಞೂ ಹ್ಞೂ ಏನವ್ರ ಆ್ಯಕ್ಚುಲಿ?
ಅವ್ನು ಬರ್ಡ್ ಎಕ್ಸ್ಪರ್ಟ್ ಅಲ್ಲ, world famous ಸಲೀಮ್ ಅಲಿ.
okay. ಹ್ಞೂ
ಅವ್ರ ಬಗ್ಗೆ ನಾಲ್ಕನೇ ಪಾರ್ಟ್ ಏನು ಬರೆದಿದ್ದೆ, ಸಲೀಮ್ ಅಲಿ ಪಕ್ಷಿ ಪ್ರೇಮಿ ಸಲೀಮ್ ಅಲಿ, ನಾ ಬರೆದಿದ್ದೆ ಅದು.
ಹ್ಞೂ ಹ್ಞೂ ಓ ಹೌದಾ? ಓಕೆ.
ಹಿಂಗಾಗಿ ಫೋರ್ತ್ ಸ್ಟ್ಯಾಂಡರ್ಡ್ ಬರೆದಿದ್ದೆ. ಅವ್ನು ಗುಬ್ಬಿ ಹುಡ್ಕೋತ ಹೋಗೋ ಮನುಷ್ಯ ಹೆಂಗೆ ಸೈಂಟಿಸ್ಟ್ ಅದ.
ಬುಗ್ಗಿ ಬ ಹಾಂ.
ಗುಬ್ಬಿ ಗುಬ್ಬಿ ಹೊಡ್ಕೊಂಡು ಗುಲೇಲ್ ತೊಗೊಂಡವ ಹೊಡ್ಯಾವ, ಬಿತ್ತಂದ್ರೆ ಅವತ್ತು ಪುಸ ತೆಗ್ಯವ ತಿನ್ನವ. ಮರು ದಿವ್ಸ ಮತ್ತೊಂದು ಗುಬ್ಬಿ ಹೊಡ್ಯಾವ.
ಹ್ಞೂ
ಒಂದು ಗುಬ್ಬಿ ಹಳದಿ ಬಣ್ಣದ ಸಿಕ್ಕುಳ್ಳೆ ಗುಬ್ಬಿ ಹೆಂಗೈತು ಹೊಡೆದ, ಈ ತಿನ್ಬೇಕಾ ತಿನ್ನಬಾರ್ದು ಗದ್ಲು ಹಿಡಿತಾವಾಗ.
ಹ್ಞೂ ಹ್ಞೂ ಓ
ಅಂದ ಕೂಡಲೇ ನಾ ಅವ್ರ ಕಾಕನ್ ಕೇಳ್ದ, ಅವ ಅಂದ ಬಾಂಬೆ ನ್ಯಾಷನಲ್ ಹಿಸ್ಟ್ರಿ ಸೊಸೈಟಿ ಕರ್ಕೊಂಡು ಹೋದ, ತಿನ್ಬೇಕಾ ತಿನ್ಬಾರ್ದು ನೋಡಂಬ ಅಂತ.
ಹಾಂ
ಒಳಗೆ ಹೊಕ್ಕ ಕೂಡಲೇ ಸಾವಿರಾರು ಪಕ್ಷಿ ನೋಡಿದವನು ಗಾಬಡ್ದು ಬಿಟ್ಟವ.
ಹಾಂ
ಅಲ್ಲ, ಇನ್ನು ಇಷ್ಟು ಪಕ್ಷಿ ಇರ್ತಾವ, ನಾ ಬರೀ ಇದೊಂದು ನೋಡಕತ್ತಿದ್ನ.
ಹ್ಞೂ
ಆಮೇಲೆ ನೋಡಿದ ದೊಡ್ಡದು ಸಣ್ಣದು ಇವನು ಹತ್ತು ಹತ್ತು ಫೂಟಿನ ರೆಕ್ಕೆ ಬಿಚ್ಚಿದ್ರೆ ಗಾಬಡ್ದ. ಅದು ಯಾವಾಗಾರ ಬರ್ಬೋದು ನೋಡಕ ಅಂದ. ಅವ ಗಾರ್ಡ್ ಅಂದ, ಬಾ, ಸಣ್ಣ ಹುಡುಗಿದ್ದ ಬಾ.
ಹ್ಞೂ
ಅಲ್ಲಿ ಹೋದ್ಮೇಲೆ ಅದ್ರ ಹೆಸರೇನು, ಅದು ಹೆಂಗೆ ಮಾಡ್ತೈತಿ ಏನು ಅವ್ರು ಎಕ್ಸ್ಪ್ಲೇನ್ ಮಾಡ್ಕೊಂಡು ಅಲ್ಲೇ ನಿಂತ್ರವ.
ಹ್ಞೂ
ಈಗ ಅವ್ನು ಹೊಡೆಯೋದು ಬಿಟ್ಟ.
ಹ್ಞೂ
ಈಗ ಎಲ್ಲರ ಹೊರಗೆ ಹೋದ್ರೆ ಎಂತೆಂಥ ಪಕ್ಷಿ ನೋಡಿದೆ ಅನ್ನೋದು ನೋಡ್ಕೊಂಡು ಬಂದು ಅವಕ್ಕೆ ಏನಂತಾರ ಅಂತ ಇಲ್ಲಿ ಬಂದು ರೆಫರ್ ಮಾಡಕ್ಕೆ ಚಾಲು ಮಾಡ್ದ.
ಹ್ಞೂ ಹ್ಞೂ
ಮುಂದೆ ಒಂದು ಅವಾಗ ಅವಾಗ ಬರಕತ್ತಿದ ಕೂಡ ನಾವು ನೀ ಗೈಡ್ ಆಗ್ಬಿಡು,
ಹ್ಞೂ
ಸ್ಕೂಲ್ ಹುಡುಗರು ಬಂದಾರ, ಅವ್ರಿಗೆ ಪಕ್ಷಿ ತೋರಿಸು.
ಹ್ಞೂ ಹ್ಞೂ ಓಕೆ.
ಎಸ್, ಅಲ್ಲಿ ಎಕ್ಸ್ಪರ್ಟ್ ಆಗ್ಬಿಟ್ಟ ಗೈಡ್.
ಹಾಂ.
ಆಮೇಲೆ ಒಬ್ಬ ಫಾರಿನರ್ಸ್ ಬಂದಾಗ ಅವ ಎಕ್ಸ್ಪ್ಲೇನ್ ಮಾಡೋದು ನೋಡಿ, ಅವ ಅಂದ, ನೀನು ಡಿಪ್ಲೊಮಾ ಅಂತ ಹೋಗಿದ್ನಾಗೆಲ್ಲ ಯಾಕೆ ಮುಗಿಸ್ಬಾರ್ದು, ನಾನು ಸ್ಕಾಲರ್ಶಿಪ್ಸ್ ಕೊಡಿಸ್ತೀನಿ, ಒನ್ ಇಯರ್ ಮಾಡು.
ಹಾಂ.
ಕಳಿಸಿದ್ರು. ಅಲ್ಲಿ ವಾಪಸ್ ಹೋದಾಗ ನೌಕರಿಗೆ ಹೋಗ್ಬಿಡುತ್ತೆ. ಯಾಕಂದ್ರೆ ನೀವು ಹೋಗ್ತಾನ ಅಂದಮೇಲೆ ಇನ್ನು ಗೈಡ್ ಇದೆ ಇಲ್ಲಿ ಅಂತಂದು ಬಿಟ್ರು.
ಹ್ಞೂ ಹ್ಞೂ
ಬಂದ್ಮೇಲೆ ನೋ ಜಾಬ್. ಬಟ್ ಈಗಾಗಲೇ ಸಾವಿರಾರು ಪಕ್ಷಿ ನೋಡ್ಯಾನ, ನೋಟ್ಸ್ ಮಾಡ್ಯಾನ, ಎಲ್ಲ ಮಾಡ್ಯಾನ, ನೋ ಜಾಬ್.
ಹ್ಞೂ ಹ್ಞೂ
ನಂತರ ಅವ್ರ ಕಾಕ ಕರ್ಕೊಂಡೋದ ಗಣಿ ಕೆಲಸಕ್ಕೆ. ಅಲ್ಲಿ ಹೋದ್ರು ನಾವು ಪಕ್ಷಿ ನೋಡ್ಕೊಂತ ಕುಂತ ಗಣಿ ಕೆಲಸ ಬಿಟ್ಬಿಟ್ಟ.
ಹ್ಞೂ
ನಂತರ ಒಂದು ನೇಚರ್ ಅಂತ ಒಂದು ಮ್ಯಾಗ್ಝಿನ್ ಏನು ಬಂತು, ಆ ಮ್ಯಾಗ್ಝಿನ್ದವ್ರು ಅಂದ್ರೆ ಯಾವ್ದಾದ್ರು ಬರ್ಡ್ಸ್ ಬಗ್ಗೆ ನೀವು ಮಾಡಿದ್ದು ಕಳಿಸ್ಕೊಡ್ರಿ.
ಹ್ಞೂ ಹ್ಞೂ
ಇವಾಗ ಗೀಜಗನ್ ಕೂಡ ಮಾಡಿದ ಡಿಟೇಲ್ ಇತ್ತು ಪಿಕ್ಚರ್ ಎಲ್ಲಾನು ಕಳಿಸಿದ.
ಹ್ಞೂ
ಅವ್ರೊಂದು ದೊಡ್ಡ ಚೆಕ್ ಅಮೌಂಟ್ ಭಾಳಷ್ಟು ಇಟ್ಟ, ಇನ್ನೂ ಇಂಥವಿದ್ರೆ ಕಳಿಸ್ಕೊಡ್ತಮ್ಮ ಅಂದ್ರೆ ಒಂದು ಇಷ್ಟು ರೊಕ್ಕ ಕೊಡ್ತಾರ ಇದಕ್ಕೆ.
ಹ್ಞೂ <laughs> Okay.
Then is total change.
ಹಾಂ.
ಆಮೇಲೆ ಅದ್ಮೇಲೆ ಇಂಡಿಯನ್ ಬರ್ಡ್ಸ್ ಅಂತ ಒಂದು ಬುಕ್ ಬರ್ದ. It's a fantastic thing man.
ಹ್ಞೂ
ಇಲ್ಲ, this a great man. Salim Ali is wonderful.
ಹ್ಞೂ
ಹಿಂಗೆ ಏನೇನೋ ಒಟ್ಟ ಮಾಡ್ಕೊಂತ.
ಹ್ಞೂ
ಆಮೇಲೆ ನೋಬೆಲ್ ಲಾರೆಟ್ಸ್ ನೋಬೆಲ್ ಲಾರೆಟ್ಸ್ ಪುಸ್ತಕ ಬರೆದೆ.
ಹ್ಞೂ
ಅಂದ್ರೆ ಎಲ್ಲ ನೋಬೆಲ್ ಲಾರೆಟ್ಸ್ ಎಷ್ಟು ಮಂದಿ ಇದ್ದಾರೆ ಒಂದಿಷ್ಟರದ್ದು ಒಂದು ಕಡೆ ತಗೊಂಡ್ವಿ.
ಹ್ಞೂ
ಆಮೇಲೆ ಬೇಂದ್ರೆ ಅವ್ರದ್ದು ಬೇಂದ್ರೆ ಕಲಾಯೋಗ ಅಂತ ಬರ್ದೆ. ಅವ್ರಿಗೂ ನನಗೆ ಸ್ವಪ್ನ ಹೆಂಗೆ ಬೀಳ್ತಿತ್ತು ಇಬ್ಬರಿಗೆ, ಅವ್ರಿಗೆ ಎಲ್ಲಿ ನಿಲ್ತೆ ಹಾಂ ಇವತ್ತೇನಪ್ಪ ಅಂತ ಕೇಳ್ತಿದ್ದೆ, ಸ್ವಪ್ನ ಹೇಳ್ತಿದ್ದೆ.
ಯಾರಿಗೆ? ಬೇಂದ್ರೆ ಅವ್ರಿಗೆ, ನಿಮಗೆ? ಹಾಂ ಹಾಂ ಹಾಂ.
ಇನ್ನೊಂದು ಡೈರಿ ತೊಗೊಂಡ್ರೆ ನನಗೆ ಎಲ್ಲಿ ನಿಂತೈತೆ ಅಲ್ಲಿ ಅವ್ರಿಗೆ ಮುಂದೆ ಕಂಟಿನ್ಯೂ ಆಗಿರ್ತಿತ್ತು.
ಹೌದಾ?
ಹ್ಞೂ ಈಗಿದೆ ಪಿಕ್ಚರ್ ನೋಡ್ರಿ, ಒಂದು ತಿಂಗಳ ಮೊದಲಿದು ಈ ಪಿಕ್ಚರ್ ನನಗೆ ಬಂತು ಕನಸ್ನಾಗ, ತೆಗೆದಿಟ್ಬಿಟ್ಟೆ, ಅದು ಯಾವಾಗ ಏನು ಗೊತ್ತಿಲ್ಲ.
ಹಾಂ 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 ಹಾಂ
ಮುಂದೆ ನಾವು ಇದಕ್ಕೆ ಹೋದಾಗ ಅಂಬಲಪಾಡಿ ಉಡುಪಿ ಹತ್ರ, ಅವತ್ತು ಬನ್ನಂಜೆ ಗೋವಿಂದಾಚಾರ್ಯ ಸ್ಪೀಚ್ ಇತ್ತು.
ಹಾಂ. ಹ್ಞೂ ಹ್ಞೂ
ಬೇಂದ್ರೆಯವ್ರು ಬಂದು ಅವ್ರು ಕರ್ಕೊಂಡು ಹೋಗಿದ್ರು.
ಹ್ಞೂ
ಅಲ್ಲಿ ಹೋದ್ರೆ ಅವತ್ತು ಅಲಂಕಾರ ಹೆಂಗೆ ಮಾಡ್ಯಾರ ಸೇಮ್ ಥಿಂಗ್ ಅವತ್ತಿನ ಅಲಂಕಾರ ನಮ್ಗೆ ಬಿದ್ದ ಪಿಕ್ಚರ್ ಸೇಮ್ ಇದು.
ಹ್ಞೂ ಹ್ಞೂ
ಅದಕ್ಕೆ ಎರಡು ಹಾಕಿದ್ವಿ. ಇದು ಎಂದ್ ಬಿದ್ದಿತ್ತ, ನಾ ಎಂದು ನೋಡಿದ ಪ್ರತ್ಯಕ್ಷ
ಹ್ಞೂ ಇಪ್ಪತ್ತೈದು ಎರಡು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಂದು ಧಾರವಾಡದಲ್ಲಿ ಸ್ವಪ್ನದಲ್ಲಿ ಕಂಡ ದೇವಿಯನ್ನು ಚಿತ್ರಿಸಿದ್ದಿದು.
ಕಂಡಿದ್ದ ಇದೆ, ಕಂಡಿದ್ದೆ ಅದ ಇದೆ.
ಇಷ್ಟು ಕಾಣ್ತು ನಿಮಗೆ.
ಹೌದು, ಇದು
ಇದು ಒಂದು ನಾಲ್ಕು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಅಂಬಲಪಾಡಿಗೆ ಹೋಗಿ ಪ್ರತ್ಯಕ್ಷ ದರ್ಶನ ಪಡೆದ ಕಾಳಿದೇವಿ.
ಎರಡು ಸೇಮ್ ಅದು. ಅವ್ರು ಶ್ರೀಶ್ ಬಲ್ಲಾಳ್ ಹೇಳಿದ್ರು, ಈಕೆ ಸ್ವಪ್ನ ದುರ್ಗೆ ಅಂತಾರೆ ಈಕೆಗೆ ಅಂತ.
ಹಾಂ. ಹ್ಞೂ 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 ಹ್ಞೂ
ನನಗೆ ಗೊತ್ತಿಲ್ಲ. ಹಿಂಗೆ ಇವೆಲ್ಲ ಸ್ವಪ್ನದೊಳಗೆ ಇಂಟ್ರೆಸ್ಟಿಂಗ್ ಏನೇನು ಕಂಡೆ, ಅದಕ್ಕೆ ಏನೇನು ಬರೆದ್ವಿ, ಬೇಂದ್ರೆಯವ್ರು ಬಿದ್ದದ್ದು ಮುಂದಿನ ನನಗೆ ಹೆಂಗೆ ಬಿತ್ತು, ಇವೆಲ್ಲ ಒಂದು ಹತ್ತು ಡ್ರೀಮ್ಸ್ ಬರ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಋಷಿ ಅನುಗ್ರಹ ಏನಾಯ್ತು ಇಲ್ಲಿ ಮುಂದೆ ಅರ್ಧ ಇಲ್ಲಿ ತನಕ ನನಗೆ ಬಿದ್ದದ್ದು, ಇದು ಮುಂದಿಂದ ಬೇಂದ್ರೆ
ಏ ಟೈಟ್ಲ್ ಏನಿಟ್ರಿ ಸರ್? ಯಾರಿಗಾರ ಸಿಕ್ಕರು ಒಂದು ಬೇಂದ್ರೆ ಬೇಂದ್ರೆ ಕಲಾಯೋಗ.
ಬೇಂದ್ರೆ ಕಲಾಯೋಗ. ಹೌದು, ಇದ್ರೊಳಗೆ ಅವ್ರ ಕವನಗಳಿಗೆ ಸಂಬಂಧಿಸಿ ನಾನು ಚಿತ್ರ ತೆಗೆದೇನೆ.
ಹಾಂ ಹಾಂ
ಇವೆಲ್ಲ ಬೇಂದ್ರೆಯವ್ರಿಗೆ ಸಂಬಂಧಿಸಿದ ಚಿತ್ರಗಳು,
ಹಾಂ ಹಾಂ
ಇವೆಲ್ಲ ಅವ್ರ ಕವನಗಳಿಗೆ ಸಂಬಂಧಿಸಿದಂಥ ಚಿತ್ರಗಳು, ಮೇಘದೂತ ಅವೆಲ್ಲ.
ಹ್ಞೂ ಹ್ಞೂ
ಅವ್ರ ಕವನಗಳಿಗೆ ಕನಿಷ್ಠ ಒಂದು ಸಾವಿರ ಪಿಕ್ಚರ್ ತೆಗೆದೇನೆ
ತೆಗೆದಿರಿ.
ಬೇಂದ್ರೆ.
ಹಾಂ.
ಅದ್ಭುತ. ಏನ್ ಅನ್ನೋರು ಸರ್ ನೋಡಿ?
ಏ ಪ್ರತಿ ದಿವಸ ಮೂರು ತಾಸು ಡಿಸ್ಕಷನ್, ಪ್ರತಿ ದಿವಸ.
ಮೂರು ತಾಸು. ಹಾ.
ಬೆಳಿಗ್ಗೆ ಏಳು ಗಂಟೆ ಏಳುವರೆಗೆ ಅವ್ರ ಮಗ ಬಿಟ್ಟು ಹೋಗ್ತಿದ್ರು ಮಹೇಂದ್ರ ಕಚಾಳಿಗೆ.
ಎಲ್ಲಿಗೆ?
ಮಹೇಂದ್ರ ಕಚಾಳಿಗಿದ್ದೆ ಮೊನ್ನೆ ಮೊದಲು, ಇನ್ನೂ ಕಟ್ಟೋಕಿತ್ತೆ ಮೊದಲು ಅಲ್ಲಿದ್ದೆ.
ಹಾ ಹಾ ಹಾ
ಅಲ್ಲಿ ಬಿಟ್ಟು ಅವ್ರು ಕಿಟ್ಲ್ ಕಾಲೇಜಿಗೆ ಹೋಗ್ತಿದ್ರು. ನಂತರ ಅವ್ರು ಹೋಗೋ ನಡ್ಕೋತ ಹೋಗ್ಬಿಡೋರೆ.
ಹಾ ಹಾ.
ಒಂಬತ್ತುವರೆ ಹತ್ತಕ್ಕೆ ವಾಪಸ್ ಡಿಸ್ಕಷನ್ ಆಗ್ತೈತೆ.
ಏನ್ ಮಾಡ್ತಿದ್ರು ಅವ್ರು ಅವಾಗ? ಹ್ಮ್ ಹ್ಮ್ ಹ್ಮ್
ಆರ್ಟ್ ಅಂದ್ರೇನು, ಕಾಣೋದಂದ್ರೇನು, ಇರೋದಂದ್ರೇನು, ತೋರೋದಂದ್ರೇನು, ನೀ ಇದ್ದಂಗೆ ತೆಗಿತೇನು, ನೀ ತೆಗ್ದಂಗೆ ಜನ ನೋಡ್ತಾರೇನು, what are cool colours, warm colours, contrast colours, complementary colours. ಇವತ್ತು ನಮಗೂ ನಿಮಗೆ ಬೇಕಾತಂದ್ರೆ ಹಿಂಗೆ ನಿಂದಿರ್ತೀವಿ, ಇಲ್ಲಾಂದ್ರೆ ಇನ್ನೊಮ್ಮೆ ಬರ್ರೆ ಹೊರಗೆ ಹಾಕ್ತಾರೆ.
ಹ್ಮ್
ಯಾವಾಗ ಆಗ್ತದೆ ಹಂಗೆ? ಕ್ಲೋಸ್ ಯಾವಾಗ ಆಗ್ತೀವಿ?
ಹಾ
It's fantastic thing. ಈಗ ನಿಮ್ಮ ಬೆರಳು ಹೆಂಗೆ ಇಟ್ಟಿರ್ತೆ, ನಿಮ್ಮ ನೇಚರ್ನ ಹೇಳ್ತೀನಿ.
ಹಾ
ಇವತ್ತು ನಾನು ನಿಮ್ಮನ್ನು ಮೊದಲು ನೋಡಿದ್ದೆ, ಹೌದಿಲ್ಲ?
ಹಾ
ನಿಮ್ಮ ನೇಚರ್ ಏನಿದೆ ಗೊತ್ತಾ?
ಹಾ.
ಮತ್ತೊಬ್ಬರಿಗೆ ಹೆಲ್ಪ್ ಮಾಡ್ಬೇಕನ್ನೋದು ಒಂದೈತೆ, ಅದು ನಿಮ್ಮ ಕೆಲಸ ನೀವು ಮಾಡ್ಕೊಂಡಿರೋದಿಲ್ಲ. ಯಾವಾಗ ನೀವಂತೀರಿ ಎಲ್ಲಾನು ಯಾಕೆ ಹ್ಞೂ ಅಂತ ಮಾಡ್ಬೇಕಾಗಿತ್ಲಿಪ್ಪ, ಎಲ್ಲ ಹ್ಞೂ ಅಂತ ಹೋಗ್ತೀನಿ ನಮ್ಮದೇ ಆಗೋಲ್ತಂತೀರಿ.
ಹ್ಮ್
ಮತ್ತು ನಾನು ಕರ್ಯಾಕೆ ಬಂದೆ ಹ್ಞೂ ನಡೀರಿ. This your nature. Am right or wrong?
ಖಂಡಿತ.
ಎಲ್ಲರಿಗೂ ಹೆಲ್ಪ್ ಮಾಡ್ತಾರೆ ಮ್ಯಾಕ್ಸಿಮಮ್. ಎಸ್ ಕಿಸ್ತಗದವಾಗ ಯಾಕೆ ಚಾ ಕುಡಿ ಹೋಗ, ನೀನು ಮಾಡಿಲ್ಲ ನಾ ಮಾಡ್ತೀನಿ ಹೋಗ. This your nature. ಹಿಂಗಾಗಿ ನಿಮ್ಮ ರಿಲೇಟಿವ್ ಎಲ್ಲರೂ ಇವ್ರಿಗೊಂದು ಮಾತು ಹೇಳ್ಬಿಡು ಅಂತಾರೆ. ಯಾಕೆ ಜವಾಬ್ದಾರಿ ತೊಗೊಂತೀರಿ ಅದಕ್ಕೆ? ಕರೆಕ್ಟ್ ಅಂದ್ರೆ ಇದು ಬರೀ ಬೇರೆ ನೋಡಿ ಹೇಳಿದೆ ನಾನು. ಇನ್ನೂ ಸೋ ಮೆನಿ ಮೆಜರ್ಮೆಂಟ್ಸ್ ಇದಾವೆ. ಇದನ್ನ ಕಲ್ತಿದ್ದು ಬೇಂದ್ರೆಯವರಿಂದ. ಬೇಂದ್ರೆ ಎಕ್ಸ್ಟ್ರಾ ಒಂದು ನೂರ ಎರಡು ಸಬ್ಜೆಕ್ಟ್ ಅವ್ರು ಸ್ಟಡಿ ಮಾಡಿದ್ದು.
ಹಾ
ಈಗ ಸಿ ಎನ್ ಆರ್ ರಾವ್ ನಮ್ಮ ಪ್ರಿಫೇಸ್ ಬರೆದವರು, ಇದು ನೊಬೆಲ್ ಪ್ರೈಸ್ ವಿನ್ನರ್ಸ್, ಹೌದಲ್ರಿ?
ಹಾ ಹ್ಮ್
ಎಲ್ಲ ನೊಬೆಲ್ ಪ್ರೈಸ್ ವಿನ್ನರ್ಸ್ ಅಂತ ಪಿಕ್ಚರ್ಸ್ ಅವ.
ಹ್ಮ್ ಹ್ಮ್ ಇವು ಮಾರ್ಕೆಟ್ನಾಗ ಸಿಗ್ತಾವ ಸರ್ ಈಗ ಪುಸ್ತಕ?
ಈಗ ಔಟ್ ಆಫ್ ಸ್ಟಾಕ್ ಇರ್ಬೇಕು, ಯಾಕಂದ್ರೆ ಇದು ಮನೋಹರ್ ಗ್ರಂಥಮಾಲಾದವ್ರು ಇದು ಮಾಡಿದ್ರು.
ಮನೋಹರ್ ಗ್ರಂಥಮಾಲದವರು.
ಇಲ್ಲಿ ಇಲ್ಲಿ ಮನೋಹರ್ ಗ್ರಂಥಮಾಲಾದವರು.
ಹಾ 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 ಹಾ.
ಈಗ C N R Rao preface ಬರ್ದಿದ್ದು ಇಲ್ಲ ಯಾವ ಈಗ ಔಟ್ ನಾವು ಒಂದೇ ಹೊಡೆತಕ್ಕ ಸೇಲ್ ಆದಮೇಲೆ ಮುಂದೆ ಅದನ್ನು ಪ್ರಿಂಟ್ ಹಾಕೋದಿಲ್ಲ ಅವರು.
ಈಗ ನಿಮ್ಮೆಲ್ಲ ಪುಸ್ತಕಗಳು ಎಲ್ಲಿ ಸಿಗುತ್ತೆ?
ನಾನು ಭಾಳ ಇಂಟ್ರೆಸ್ಟ್ ತೊಗೊಳಂಗಿಲ್ಲ. ಹಾಕ್ತೀನಿ ಹಾಕ್ರಿ ಅಂತೀವಿ, ಹಾಕ್ಬೋದು, ಏನು ತೊಂದರೆ ಇಲ್ಲ.
ಹ್ಮ್. ಅಲ್ಲ, ಅದ್ಭುತವಾದ ಕೃತಿಗಳಿದೆಯಲ್ಲ, ಇವೆಲ್ಲ ಎಲ್ಲಿ ಸಿಗುತ್ತೆ ಅದು?
ಇವೆಲ್ಲನ ಅಂದರೆ ಈ ಸಿ ಎನ್ ಆರ್ ರಾವ್ ಬರ್ದು ನಾಗಲೋಟಿ ಮಠ ಅವರು ಅವಾರ್ಡ್ ಬಂತ ವರ್ಷ ಬೆಸ್ಟ್ ಅಂತ ಅವ್ರಿಗೆ ಅರ್ಪಣೆ ಮಾಡಿದ್ವಿ.
ಹ್ಮ್ ಹ್ಮ್
ಸಿ ಎನ್ ಆರ್ ರಾವ್ ಬರ್ದದ್ದು.
ಹ್ಮ್ ಹ್ಮ್. ಅದೇ ನೀವು ಬರೆಯೋದು ಗೀರಿಯೋದೆಲ್ಲ ಈ- ಈ ರೂಮ್ ಸರ್ ನಿಮ್ಗೇನಾದ್ರು?
ಈ ರೂಮ್, ಆಮೇಲೆ ಇನ್ನೂ ಆ ಕಡೆ ಒಂದು ರೂಮ್ ಐತೆ, ಎರಡು ರೂಮ್ನಾಗ ಇಲ್ಲೆಲ್ಲರೂ ಇಲ್ಲಿ ಹಿಂದಿಂದ ಬಂದರು ಹರಟಿ ಹೊಡ್ಯಾಕ ಬಂದ್ರು ಅಂದ್ರೆ ಇಲ್ಲಿ ಕುಂತ್ರಂದ್ರೆ ನಾವು ಇಲ್ಲಿ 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 ಬಾಗ್ಲ ತೆಗೆದು ಇಲ್ಲೊಂದು ಓಪನ್ ಆಯ್ತದ, ಮೂರು ಮನೆ ಕೊಡ್ಬೋದು.
ಹ್ಮ್. ಏನ್ ಮಾಡಕ್ ಬರ್ತಾರ? ಹಾ ಹಾ. ಹೌದಾ?
ಓ
ಇಲ್ಲೆಲ್ಲ ಇಲ್ಲಿ ಹಾಕೊಂಡು ಊಟಕ್ಕೆ ಕೂತ್ ಬಿಡ್ತಿದ್ವಿ ನಾವು ಮೂರು ಮನೆಯವ್ರೆ.
ಓಕೆ. ಓ ಹೋ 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 ಹಾಂ, ಈ ಒಂದ ಬೇರೆ ಲೋಕಕ್ಕೆ ಬಂದಂಗೆ ಆಯ್ತು ಇದು ಒಂಥರ.
ಬೆಳೆದಂಗೆ ಊಟ ಯಾರು ಸಿಂಗ.
ಹಾಂ,
ಇಲ್ಲಿ ನಮ್ಮ ಅತ್ತಿ ಮಾವ, ಆಮೇಲೆ ನಮ್ಮ ಅಳಿಯಂದ್ರೆ ಇದ್ದಾರೆ ಈಗ.
ಹೌದ್ರಿ?
ಹ್ಞೂ ಇಲ್ಲಿ ಎಲ್ಲರೂ ಹಿಂಗೆ ಹಾಕೊಂಡು ಕುಂತ್ ಬಿಡ್ತಾರೆ.
ಹಾಂ,
ಅವ್ರ ಅಡುಗೆ ಅವ್ರದ್ದು, ಇವ್ರದ್ದು ಇವ್ರದ್ದು, ಇವ್ರ ಬೆಳೆದಂಗೆ ಊಟಪ್ಪ.
ಈಗಲೂ ಇದೆ.
ಅಲ್ಲಲ್ಲ ಆರಾಮ ಹಿಂಗೆ ಕೂತ್ ಬಿಡ್ದೆ,
ಯಾರು?
ಮಜಾ ಬರ್ತೈತೆ.
ಹಾಂ,
ಆಮೇಲೆ ಸಣ್ಣ ಹುಡುಗರು ಬಂದ್ರೆ ಎಲ್ಲಿ ಬೇಕಲ್ಲ ಅಡ್ಡಾಡ, ಅಲ್ಲಿಂದ ಓಡಿ ಹೋಗಿ ಇಲ್ಲಿ ಹಿಡ್ಕೊಂಡು ಇಲ್ಲಿಂದ ಹಾಯ್ ಹತ್ಲಾಗ ಹೋಗು, ಅಲ್ಲಿಂದ ಹೋಗಿ ಇತ್ಲಾಗಿಂದ ಅಡ್ಡಾಡಲ್ಲ,
ಅದ್ಭುತ.
ಖುಷಿ ಪಡ್ರಿ.
ಹಾಂ ಸರ್, ನಿಮ್ಮ ನನಗೆ ಇದನ್ನು ಕೇಳಿದ ಮೇಲೆ ಈ ಬಾಲ್ಯ ಹೇಗಿತ್ತು ಸರ್ ನಿಮ್ಮದು? ಮೂಲ ಯಾವೂರು ಸರ್?
ಶಿರಹಟ್ಟಿ ಶಿರಹಟ್ಟಿ ನಾನು ಹುಟ್ಟಿದ್ದು ಬನ್ನಿಕೊಪ್ಪ.
ಶಿರಹಟ್ಟಿ.
ಯಾಕಂದ್ರೆ ನಮ್ಮ ನಮ್ಮ ಅತ್ತೆಯವರು ಅಲ್ಲಿದ್ದರು, ನಮ್ಮ ಅತ್ತೆಯವರು ಅಲ್ಲಿದ್ದರು.
ಬನ್ ಹ್ಞೂ ಹ್ಞೂ
ಆನಂತರ ಅಲ್ಲಿ ಮೂರು ತಿಂಗಳದ ಇದ್ದಾಗ ನಮ್ಮ ತನ್ನ ತಾಯಿಯವ್ರಿಗೆ ಪ್ರೈಮರಿ ಸ್ಕೂಲ್ ಟೀಚರ್ ಅಂತ ಅಪಾಯಿಂಟ್ಮೆಂಟ್ ಆಯ್ತು ಶಿರಹಟ್ಟಿಗೆ.
ಹ್ಞೂ ಹಾಂ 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 ಹಾಂ
ಬಂದುಬಿಟ್ರು. ಬಂದ ಮೇಲೆ ನಮ್ಮ ತಂದೆಯವ್ರಿಗೆ ಜಾಬ್ ಇಲ್ಲ, ಅವ್ರನ್ನೂ ಅಪ್ಲೈ ಮಾಡಿದ್ರು, ಆಗಲಿಲ್ಲ.
ಹಾಂ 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 ಹಾಂ
ನಮ್ಮ ತಾಯಿ ಅಂದರೆ ಇಲ್ಲಿ ಮಾಡೋಣ, ಶಿರಹಟ್ಟಿಗೆ ಬಂದ್ವಿ. ಆಮೇಲೆ ಮುಂದೆ ನಮ್ಮ ತಂದೆಯವ್ರಿಗೆ ಜಾಬ್ ಇಲ್ಲ ಅಂದ್ಕೊಳ್ಳಿ, ಹಳ್ಳಿಯೊಳಗೆ ಅದು ದೊಡ್ಡ ವಾತಾವರಣ ಅಲ್ಲ, ಹೆಂಡತಿ ನೌಕರಿ ಮಾಡ್ತಾಳ ಇವ ಇಲ್ಲ ಅಂತ.
ಹಾಂ ಹಾಂ
ಹೊಲ ಆಯ್ತು, ಎಲ್ಲ ಆಯ್ತು, ಬಟ್ ಇದು ಇಲ್ಲ. ಮತ್ತು ದೇಶಪಾಂಡೆ ವಕೀಲರು ಅಂತ ತಿಳ್ಕೊಂಡು ಅವರು ಎಜುಕೇಷನ್ ಇವರವರು ಮಿನಿಸ್ಟರ್ ಇದ್ರು, ಅವ್ರ ಕೈ ಕೆಳಗೆ ಇವರು ಕ್ಲಾರ್ಕ್ ಅಂತ ಹೋದ್ರು, ನಮ್ಮ ತಂದೆ ಕ್ಲಾರ್ಕ್ ಅಂತ ಹೋದ್ರು.
ಹಾಂ ಯಾರು ನಿಮ್ಮ ಕ್ಲರ್ಕ್? ಹಾಂ
ಪ್ರತಿ ದಿವಸ ಲಕ್ಷ್ಮೇಶ್ವರಕ್ಕೆ ಹೋಗೋರು, ಕೋರ್ಟ್ ಕೇಸ್ ಮುಗಿಸ್ಕೊಂಡು ವಾಪಸ್ ಬರೋರು.
ಹಾಂ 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 ಹಾಂ
Is expert. ಆಮೇಲೆ ಅಗ್ರಿಕಲ್ಚರ್ ಮಾಡ್ತಿದ್ರು. ಹಿಂಗಾಗಿ ದನಕರಿಗೆ ಯಾವ್ಯಾವ ಔಷಧ ಕೊಡ್ಬೇಕು, ಹೆಂಗೆ ಕೊಡ್ಬೇಕೆಲ್ಲ ಗೊತ್ತಿತ್ತು.
ಹ್ಞೂ
ನಮ್ಗೆ ಸಣ್ಣಂದಿರ್ತಾ ಹೆಂಗೆ ಮಾಡ್ತಿದ್ರು ನಮ್ಗೆ ನೆನಪಿದ್ದಂಗೆ ಅಂದ್ರೆ, ಪ್ರತಿ ರವಿವಾರ ದಿವಸ ಗರಡಿ ಮನೆಗೆ ಕರ್ಕೊಂಡು ಹೋಗೋರು.
ಹ್ಞೂ ಹ್ಞೂ ಗರಡಿ ಮನಿ.
ಕುಸ್ತಿ ಆಡ್ಬೇಕು, ಹೆಂಗೆ ಕುಸ್ತಿ ಆಡ್ಬೇಕು ಹೇಳ್ತಿದ್ರು.
ಹಾಂ, ಬರ್ರಿ. ಹಾಂ
ಕುಸ್ತಿ ಹೆಂಗೆ ಆಡ್ಬೇಕಪ್ಪ,
ಹಾಂ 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 ಕುಸ್ತಿನ.
ಹ್ಞೂ ಹೊಟ್ಟಿದ್ರೆ ಹೆಂಗೆ ಆಡ್ಬೇಕು, ತೆಳ್ಳಗಿದ್ರೆ ಹೆಂಗೆ ಆಡ್ಬೇಕು, ಎತ್ತರಿದ್ರೆ ಹೆಂಗೆ ಆಡ್ಬೇಕು. ಹಾಂ, ನಮ್ಮ ತಂದೆ ಆಡ್ತಿದ್ರು.
ಹಾಂ
ಆಮೇಲೆ ಮಲ್ಕಂಬ ಮಾಡ್ತಿದ್ದೆ, ಮಲ್ಕಂಬ, ಡಬಲ್ ಬಾರ್, ಸಿಂಗಲ್ ಬಾರ್ ಅವೆಲ್ಲ ಮಾಡ್ತಿದ್ದೆ.
ಹಾಂ ಹಾಂ ಓಕೆ.
ನಮ್ಮ ತಂದೆ ಹೇಳೋದು ಎರಡ ಎರಡು, ನೀವು ತಪ್ಪು ಕೆಲಸ ಮಾಡಬಾರ್ದು, ತಪ್ಪು ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಡ್ರಿ, ಆಮೇಲೆ ಅಜಾರಿ ಬಿದ್ದು ಜಡ್ಲೆ ಬಿದ್ದು ದವಾಖಾನಿಗೆ ಹೋಗ್ಬೇಡ್ರಿ.
ಹಾಂ ಹಾಂ ಹಾಂ
ಇವು ಎರಡು ಮಾಡಲಿಲ್ಲ ಅಂದ್ರೆ ನಿಮ್ಗೆ ಎಷ್ಟು ನೌಕರಿ ಇದ್ರೂ ಸಾಲ್ತೈತೆ.
ಓಹೋ ಹೋ ಹೋ ಹಾಂ
ಈಗ ನೀವು ಭಾಳಷ್ಟು ಗಳಿಸಿ ಇಪ್ಪತ್ತು ಲಕ್ಷ ರೂಪಾಯಿ ಆಪರೇಷನ್ ಅಂದ್ರೆ ತೊಗೊಂಡು ಏನು ಮಾಡೋ ಅಂತೀನಿ,
ಹಾಂ ಹೋತಲ್ಲಿ ದುಡ್ದಿದ್ದೆಲ್ಲ.
ಮುಗೀತೆ.
ಹಾಂ
ಅದಕ್ಕೆ ಆರೋಗ್ಯ ಸರಿ ಇಟ್ಕೋಬೇಕು.
ಹಾಂ ಹಾಂ ಹಾಂ
ಏನು ಬೇಕಂತ ತಿನ್ಬೇಡ್ರಿ, ಹೆಂಗೆ ಬೇಕು ಹಂಗೆ ತಿನ್ಬೇಡ್ರಿ, ಸಿಗತೈತೆ ಅಂತ ಹೊಡಿಬೇಡ್ರಿ.
ಎಷ್ಟು ಜನ ಮಕ್ಕಳು ನೀವು?
ನಾವು ಏಳು ಜನ ಅಂತಂಬಂದ್ರು, ಮೂರು ಜನ ಅಕ್ಕಂದ್ರೆ,
ದೊಡ್ಡ
ದೊಡ್ಡ ಫ್ಯಾಮಿಲಿ.
ಹತ್ತು ಜನ ನೀವು ಮಕ್ಕಳೇ ಆದ್ರಿ. ಹಾಂ
ಆಮೇಲೆ ನಮ್ಮ ತಂದೆ ಇದ್ದಾಗ ನಮ್ಮ ರಿಲೇಟಿವ್ಸ್ ಎಲ್ಲರೂ ಮನೆಗೆ ಬರ್ತಿದ್ರು.
ಹಾಂ
ಆ್ಯಂಡ್ ಏನಿದು ಭಯಂಕರ ಚಲೋ ಐತಿ, ಇದು ಕೃಷ್ಣನ ಇದು ಇದ್ದಂಗೆ ಹಂಗೆ ಹಿಂಗೆಲ್ಲ ಅಂತಿದ್ರು.
ಹ್ಞೂ
ಯಾವಾಗ ನಮ್ಮ ತಂದೆ, ನಾನು ಹತ್ತುವರೆ ವರ್ಷ ಆಗಿತ್ತು, ಹತ್ತು ಹತ್ತುವರೆ ವರ್ಷ ತೀರ್ಕೊಂಡ್ರು.
ಹ್ಞೂ ತೀರ್ಕೊಂಡ್ರು.
ನಲವತ್ತೈದು ವರ್ಷಕ್ಕೆ ತೀರ್ಕೊಂಡ್ರು.
ಓ
ತೀರ್ಕೊಂಡ್ರಂದ್ರೆ ಕೂಡ ನೋಡ್ರಿ, ಅದು ದೊಡ್ಡ ಸಿಡ್ಲು ಬಡ್ದಂಗೆ ಅದು.
ಹಾಂ
ಎಲ್ಲರೆಲ್ಲರೂ ದೂರ ಆಗ್ಬಿಟ್ರಲ್ಲ, ಇಷ್ಟು ಜವಾಬ್ದಾರಿ ಯಾರು ತಗೊಂತಾರೆ?
ಹಾಂ ನೀವು ಎಷ್ಟನೇ ಮಗ ಮನೆಗೆ?
ಅವ್ರು ತಪ್ಪಲ್ಲ. ನಾನು ಆರನೇದವ, ಮೂರು ಮಂದಿ ಅಕ್ಕಂದ್ರೆ, ಇಬ್ರು ಅಣ್ಣ ಅಂದ್ರೆ, ಆದ್ಮೇಲೆ ನಾನು.
ಆರನೇದವರು. ನಿಮ್ಕಿಂತ? ಹಾಂ ಹಾಂ ಓಕೆ. ಹ್ಞೂ
ಹ್ಞೂ ಅಂದ್ಕೊಳ್ಳಿ ನಾವು ಅಜ್ಜ ಆಯ್ತಲ್ಲ.
ಹ್ಞೂ
ನಮ್ಮ ಕೊನೆ ತಮ್ಮ ಅಂದ್ರೆ ಒಂದು ವರ್ಷ ನಾವು ಇದ್ದವನು.
ಹ್ಞೂ
ತೀರ್ಕೊಂಡ್ರು ಅವರು. ತೀರ್ಕೊಂಡ್ಮೇಲೆ ದೊಡ್ಡ ಸಿಡಿಲು ಬಡ್ದಂಗೆ ಅದು. ಅದು ಅದನ್ನು ನಮ್ಮ ತಾಯಿ ಏನು ಮ್ಯಾನೇಜ್ ಮಾಡಿದ್ಲು, that is big thing.
ಹ್ಞೂ ಹ್ಞೂ ಹೆಂಗೆ ಸರ್, ಹೆಂಗೆ ಸಾಧ್ಯ ಆ ತಾಯಿ ಹೆಂಗೆ?
ಆಕೆ ಟೈಲರಿಂಗ್ ಮಾಡ್ತಿದ್ರು. ಅಂದ್ರೆ ಆಕೆ ಜಾಬ್ ಬಿಟ್ಲು, ಯಾಕಂತಂದ್ರೆ ನಮ್ಮನ್ನೆಲ್ಲ ನೋಡ್ಕೊಳಿಕ್ಕೆ ಆಗ್ತಿರ್ಲಿಲ್ಲ ಅಂತ.
ಹಾಂ ಹಾಂ
ನಮ್ಮ ತಂದೆ ವರ್ಕ್ ಮಾಡ್ತಿದ್ರು. ಬಟ್ ಒಮ್ಮೆಲೆ ಆದ್ರೆ ಆಕೆ embroidery and everything art work super.
ಹಾಂ
ಇಡೀ ಊರವ್ರು ಬೇಕಾದವ್ರು ಬಲ್ಲೆ.
ಹಾಂ
ಗೌರಿ ಕೂಡಿಸ್ಬೇಕಾ ಸೋನಕ್ಕನ ಕಡೆ ಹೋಗ್ರಿ, ಮೂರು ದಿವಸ ಗೌರಿ ಕೂಡ್ಸೋದು.
ಸೋನಕ್ಕ ಅಮ್ಮನ ಹೆಸರು.
ಸೋನಕ್ಕ, ಹಾಂ ಅದು ಸೋನಕ್ಕ ವೆಂಕಟೇಶ್.
ಓಕೆ, ಆತ ಅಪ್ಪನ ಹೆಸರು ವೆಂಕಟೇಶ್ ಅವರು.
ಹ್ಞೂ ಅನ್ಕೊಳ್ಳಿ, ಏ ಅವ್ರ ಮನೆಗೆ ಹೋಗ್ರಿ ಅಂದ್ರೆ ಫೇಮಸ್.
ಹಾಂ ಹಾಂ
ಮತ್ತು ನಾವೆಲ್ಲರೂ ಕ್ಲಾಸ್ನಲ್ಲಿ ನಂಬರ್ ಒನ್
ಹಾಂ ನಂಬರ್ ಒನ್ ಎಲ್ಲರೂ.
ಎಲ್ಲರೂ.
ಹಾಂ
ಕಾರಣ ಏನಂದ್ರೆ ಪ್ಲಸ್ ಪಾಯಿಂಟ್ ಏನು ಗೊತ್ತ, ಯಾಕೆ ನಂಬರ್ ಒನ್ ಅಂದ್ರೆ ನಾವು ಶಾಣ್ಯಾರ ಭಯಂಕರ ಇದ್ದಿದ್ದಿಲ್ಲ.
ಹಾಂ
ಸಂಜೆ ಮುಂದೆ ಊಟಕ್ಕೆ ಕೂತಾಗ ನಮ್ಮವ್ವ ಪ್ರಾ ಇದು ಮಾಡ್ತಿದ್ಲ, ಏನೋ ಕ್ವಶನ್ ಕೇಳ್ತಿದ್ಲ.
ಹಾಂ
ಆಮೇಲೆ ಊಟ ಚಾಲು ಹಿಂಗೆ
ಓ ಹಾಂ, ಇದು ಜನರಲ್ ಪ್ರಶ್ನೆ.
ಎಲ್ಲರಿಗೂ ಬಡ್ತಿಲ್ಲ ಜನರಲ್ ಸುಮ್ಮನೆ.
ಹಾಂ
ಆಮೇಲೆ ಶಾಲೆಯಿಂದ ಬಂದ ಕೂಡಲೇ ಊಟಕ್ಕೆ ಹಾಕ್ತಿಲ್ಲ.
ಹ್ಞೂ
ನಂತರ ಸಾಯಂಕಾಲ ಒಂದು ಸಣ್ಣ ಪೂಜೆ ಇರ್ತಿತ್ತು.
ಹ್ಞೂ
ಪೂಜೆ ಆದಮೇಲೆ ಪುರೋಚಿ ಹೇಳ್ತಿದ್ರು. ಪುರೋಚಿ ಅಂದ್ರೆ ಎರಡರ ಮಗ್ಗಿ ಇಪ್ಪತ್ತರ ತನಕ ಹೇಳಬೇಕು.
ಹ್ಞೂ ಹ್ಞೂ ಹಾಂ
ಎಲ್ಲರೂ ಕೂಡ, ನಮ್ಮ ಅಣ್ಣ ನಾವು ಎಲ್ಲರೂ ಕೂಡ ಹೇಳ್ಬೇಕು. ಅದು ನೀ ಮೂರನೇ ತಾ ನೀ ಒಂದನೇ ತಾ ಸಂಬಂಧ ಇಲ್ಲ, ಎಲ್ಲರೂ ಕೂಡ ಹೇಳ್ಬೇಕು.
ಹಾಂ ಹಾಂ
ಒಂದು ಕಾಲು ಕಾಲು, ಎರಡು ಕಾಲು, ಅರ್ಧ, ಮೂರು ಕಾಲು, ಮೂರು ಕಾಲು, ನಾಲ್ಕು ಕಾಲು, ಒಂದು ಐದು ಕಾಲು, ಒಂದು ಕಾಲು ಅಂತ ಹಿಂಗೆ ಅವು ಎಲ್ಲನೂ ಹೇಳ್ಬೇಕು.
ಹಾಂ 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 ಹಾಂ
ಆಮೇಲೆ ಮಂತ್ರ ಹೇಳ್ಬೇಕು, ಆನಂತರ ಪೂಜಾದ್ ಹೇಳ್ಬೇಕು, ಆನಂತರ ಶಾಲೆಗೆ ಏನಾಯ್ತು ಅನ್ನೋದು ಊಟಕ್ಕೆ ಕೂತಾಗ ಕೇಳ್ತಿದ್ಲಕ್ಕೆ.
ಹಾಂ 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 ಏನದು ಪರ್ಟಿಕ್ಯುಲರ್ ಆಗಿ ಅದೇ ಟೈಮ್ಗೆ ನಿಮ್ಗೆ ಏನು ಅನ್ಸುತ್ತೆ ಈಗ ಅದು ಯಾಕೆ ಕೇಳ್ತೀನಿ?
It's very nice, excellent, excellent.
ಹಾಂ ಹಾಂ
ಕಾರಣ ಏನಂದ್ರೆ ನಮ್ಮ ಅಣ್ಣನ ಎರಡು ವರ್ಷ ಮೊದಲ ನಾ ಕಲಿತಿದ್ನಿಲ್ಲ ಮನ್ಯಾಗ.
ಹಾಂ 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 ಹಾಂ
ನಮ್ಮ ಅಣ್ಣ ಎರಡು ವರ್ಷ ಮುಂದಿದ್ದೆ. ನಾನು ಅದು ಅವ ಎಲ್ಲ ಹೇಳೋದು ಓದೋದು ನಮ್ಮ ಅವನ ಜೊತೆ ಡಿಸ್ಕಷನ್ ಮಾಡೋದನ್ನ ಕೇಳ್ತಿದ್ನಿಲ್ಲ.
ಹಾಂ ಹಾಂ ಹಾಂ
ಮತ್ತು ಆ ಕ್ಲಾಸಿಗೆ ಬಂದ ನಾವು ಒಂದೇ ನಂಬರ ಮಾಸ್ತರ್ ಹೇಳೋದು ನಂಗೆ ರಿವಿಷನ್ ಆಗ್ತಿತ್ತು.
ಹೋ <laughs> ಸೂಪರ್.
ಈಗ ಒಂದು ಉದಾಹರಣೆ ಹೆಂಗೆ, ನಮ್ಮ ಏನು ಮಾಡ್ತಿಲ್ಲ, ರೊಟ್ಟಿ ಮಾಡ್ಕೊತ ಮಾಡ್ಕೊತ ಇವತ್ತೊಂದು ಕತೆ ಹೇಳ್ತೀನಿ ನನಗೆ.
ಹಾಂ ಹಾಂ
ಎಲ್ಲರಿಗೂ ಒಬ್ಬ ರಾಜ ಇದ್ದ, ಅವನ ಸೈನಿಕರಿಗೆ ಹೇಳ್ದ, ಇವತ್ತು ಮುಂದಿನ ವಾರ ನಿಮ್ಗೆಲ್ಲರಿಗೂ ಊಟಕ್ಕೆ ಕರಿತೇನೆ ಬರ್ರಿ, ಯಾರ್ಯಾರು ಎಷ್ಟೆಷ್ಟು ಉಂಡಿ ತಿಂತೀರಿ, ಒಂದು ಉಂಡಿಗೆ ಒಂದು ಗೋಲ್ಡ್ ಕಾಯಿನ್ ಕೊಡ್ತೇನೆ ಅಂತ ಹೇಳ್ದ.
ಹಾಂ ಹ್ಞೂ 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 ಹ್ಞೂ
ಎಲ್ಲರೂ ಹಿಂದಿನ ದಿವಸ ಊಟನ ಬಿಟ್ರೆ, ಯಾಕಂದ್ರೆ ಹೆಚ್ಚಿಗೆ ತಿನ್ಬೇಕಲ್ಲ.
ಹ್ಞೂ ಹೆಚ್ಚಿಗೆ ತಿನ್ಬೇಕು.
ಬಂದರು ಕೂತರು, ರಾಜ ಬಂದ, ಎಲ್ಲರಿಗೂ ನೀವೆಲ್ಲ ಬಂದದ್ದು ಭಾಳ ಸಂತೋಷ ಆಯ್ತು ಅಂದ. ಆಮೇಲೆ ನೀವು ಎಷ್ಟೆಷ್ಟು ಬೇಕಾದಷ್ಟು ಊಟ ಉಂಡಿ ತಿನ್ರಿ, ನೀವು ಎಷ್ಟೆಷ್ಟು ಉಂಡಿ ಲೆಕ್ಕ ಇಡ್ರಿ, ಅಷ್ಟಷ್ಟು ಕಾಯಿನ್ಸ್ ಕೊಡ್ತಾರ.
ಹ್ಞೂ ಹ್ಞೂ ಹಾಂ ಹಾಂ ಕೈ ಮಡಿಚಿ ತಿನ್ನಬಾರ್ದು.
ಒಂದು ಕಂಡೀಷನ್, ಕೈ ಮಡಿಚಿ ತಿನ್ನಬಾರ್ದು, ತಿನ್ನಬಾರ್ದು, ಅದು ಒಂದೇ ಕಂಡೀಷನ್.
ಹ್ಞೂ ಇನ್ನು ತಿನ್ನೋದು ಎಲ್ಲಿಂದ ಬಂತು?
ಅಂದ ಕೂಡಲೇ ಅಂದ ಕೂಡಲೇ ನಾನು ಅಂದೆ, ತಿನ್ಲಿಕ್ಕೆ ಬರ್ತದ ಅಂದೆ.
ಹಾಂ ಹಾಂ
ಹೆಂಗೆ ಇದ್ರ ಬದ್ರ ಕೂತ ಅವ ಇವಂಗೆ ತಿನ್ನಿಸ್ತಾನ, ಅವ ಅವಂಗೆ ತಿನ್ನಿಸ್ತಾನ, ಕೈಯಲ್ಲಿ ಮಡಚಿ ಹೇಳ ಅಂತಂದೆ. ಎಷ್ಟು ಚಲೋ ಅದನು, ಭಾಳ ಶಾಣೆ ಇದೆಯಾ ನೀನು.
ಅಲ್ಲ, ಇವ ಅವಂಗೆ ತಿನ್ನಿಸ್ತಾನ, ಅವ ಇವಂಗೆ ತಿನ್ನಿಸ್ತಾನ, ಕೈ ಮಡಚಿದ್ರಲ್ಲ ಅಲ್ಲಿ.
ಹಾಂ, ಎಲ್ಲಿ ಮಡ್ತಿದ್ದಿಲ್ಲ, ಇಲ್ಲಿ ಇಲ್ಲಿ ಹಿಂಗೆ ತೊಗೊಂಡ್ರಿ ಹಿಂಗೆ ಮಾಡ್ತಿದ್ದೆ, ಎಲ್ಲಿ ಮಡ್ತಿದ್ದಿಲ್ಲ, ಹೆಂಗೆ ಮಾಡ್ತಬಾರದು
ಓ, ಹಿಂಗೆ ಮಡಚಬಾರ್ದು. ಹಾಂ ಓಕೆ, ಸೂಪರ್. ಹಾಂ
ಅಂದ ಕೂಡ ನಮ್ಮ ಏನು ಚಲೋ ಕತಿ ಅದನು, ನಿನ್ಗೆ ಹೆಂಗೆ ಹೊಳಿತಿದೆ.
ಹ್ಞೂ
ಮೂರನೇ ಪಾಠ ಅದ ನಮ್ಗೆ.
ಆಹಾ.
ಮೂರನೇ ಪಾಠ ಹಿಂಗ ಎಷ್ಟು ಚಲೋ ಪಾಠ ಅದನು, ಎಷ್ಟು ಚಲೋ ಚಲೋ ಪಾಠ ಅದಾವ ಅಂದ್ರೆ appreciation text book and teachers appreciate ಹೆಂಗೆ ಮಾಡ್ತಿದ್ಲು.
ಹಾಂ. ಹ್ಞೂ. ಹಾಂ ಹಾಂ.
ಎಷ್ಟು ಚಲೋ ಪಾಠ ಅದನು ನೋಡು, ನೀ ಮೂರನೇ ತಕ ಎಷ್ಟು ಚಲೋ ಕಲಿತಿದ್ದಿ, ನನ್ಗೆ ಇಷ್ಟು ವಯಸ್ಸಾದ್ರೂ ಬರಲೇ ಇಲ್ಲ ನೋಡು, ನಾ ಹೆಂಗೆ ತಿಂದ್ರಪ್ಪ ಅಂತ ವಿಚಾರ ಮಾಡ್ಲಿಕ್ಕತ್ತಿದ್ದೆ. ಆಕೆ ಓದಿರ್ತಿದ್ಲ ಅದನ್ನ, ಆ ಪಾಠ ಓದಿರ್ತಿದ್ಲಕ್ಕೆ.
ಹ್ಞೂ. ಆಹಾ.
ಆಮೇಲೆ ಒಂದು ಪ್ರಶ್ನೆ ಕೇಳ್ದ, ತಿಂದ್ರೆ ಖರೆ ಭಾಳ ಚಲೋ ಆತು, ಒಂದು ನಂಗೆ ಸಂಶಯ ಅದ, ಈಗ ನಿನಗೆ ಹತ್ತು ಉಂಡಿಗೆ ಹೊಟ್ಟೆ ತುಂಬತೆ, ಇನ್ನೊಬ್ಬ ಹದಿನೈದು ಉಂಡಿ ತಿನ್ನಿಸ್ಲಿ ಅಂತಾನ, ನಾ ಯಾಕೆ ತಿನ್ನಿಸ್ಬೇಕು, ನಂಗೆ ಹತ್ತ ತಿನ್ಸಿ ನೀನು ಅಂತ ಅನ್ನಲ್ಲ, ಇಲ್ಲ ಅನ್ನಲಿಲ್ಲ, ಅವ್ನು ಇಪ್ಪತ್ತು ತಿಂದ್ರು ತಿನ್ನಿಸಿದ.
ಹ್ಞೂ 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 ಹ್ಞೂ
ಇದು ರಾಜ ನೋಡ್ಬೇಕಾಗಿತ್ತು.
ಹ್ಞೂ ಹ್ಞೂ
ಒಬ್ರೊಬ್ರಲ್ಲೇ ದ್ವೇಷ ಇಲ್ಲ, ಅವ ಇಪ್ಪತ್ತ ತಿಂದ್ರೆ ತಿನ್ನಿಸ್ತೀನಿ, ನಂದೇನು ಹೋಗ್ಬೇಕಾಗಿತ್ತು.
ಹ್ಞೂ ಹ್ಞೂ ಓ.
ಹಿಂಗಾಗಿ ಸೈನಿಕರಲ್ಲಿ ಪರಸ್ಪರ ಪ್ರೀತಿ ಅದ ಅನ್ನೋದು ಗುರುತಿಸಿದವ, ಅದಕ್ಕೆ ಕಾಯಿನ್ಸ್ ಕೊಟ್ಟ.
ಹ್ಞೂ ಹ್ಞೂ
ಕನ್ಕ್ಲೂಷನ್ ಅಕ್ಕಿ ಬರೋಕೆ ಆಯ್ತಾ.
ಹ್ಞೂ
ಮುಂದೆ ಕೇಳಿದ, ಮತ್ತಿಷ್ಟು ಚಲೋನ ನಾವು ಓದೇ ಇಲ್ಲಪ್ಪ, ಒಂದು ಕೆಲಸ ಮಾಡ, ಕೊನೆಗೆ ಅವರು ಕೈ ಮಡಸದ ಹೆಂಗೆ ತಿಂದ್ರು ಅವು ಎರಡು ಪ್ಯಾರ ಎಷ್ಟ ಬರೆದು ಕೊಡು, ನಾನು ಅಡಿಗೆ ಆದ್ಮೇಲೆ ನೋಡ್ತೀನಿ.
ಹ್ಞೂ ಹ್ಞೂ
ಈಗ ನನ್ನ ಪಾಠ ನಾನು ಬರ್ಯಾಕ ಬರ್ತೈತಲ್ಲ, ತವಾಗ ಹಾಳಿ ಹರಿದವ ಕೊಟ್ಟನೆ.
ಹ್ಞೂ.
ನೋಡಿದ ಮೇಲೆ ಆಕೆ ಎಲ್ಲಿ ತಪ್ಪಾಗ್ಯಾವು, ಒತ್ತಕ್ಷ ಎಲ್ಲಿ ಐತಿ, ಪೂಜೆ ಎಲ್ಲಿ ಕೊಟ್ಟಿಲ್ಲ ನೋಡ್ತಿದ್ಲಕ್ಕೆ.
ನಿಮ್ಮ ತಾಯಿ ತವ್ರ ಮನೆ ಯಾವುದು ಸರ್?
ಶಿಗ್ಗಾವಿ
ಶಿಗ್ಗಾಂವಿ. ಓದ್ದವ್ರ ಅಮ್ಮ ಆಗಿನ ಕಾಲಕ್ಕೆ?
ವಾಯ್ಸ್ up to ಅಪ್ ಟು ಸೆವೆಂತ್ ತನಕ ಓದಿದ್ರು.
ಅಪ್ಪ
ಅಪ್ಪ ಅವ್ರದ್ದು ಕೂಡ ಮೆಟ್ರಿಕ್ ಆಗಿತ್ತು ಆಗಿತ್ತು.
ಮೆಟ್ರಿಕ್ ಆಗಿತ್ತು. ಹಾಂ
ಆಮೇಲೆ ಇದನ್ನೆಲ್ಲ ಬರ್ದದ್ದೆಲ್ಲಿ ಏನು, ಈಗ ಫಾರ್ ಎಕ್ಸಾಂಪಲ್ ಅಂದನು ಅ ಇಲ್ಲಿ ಬರಿತೀವಿ, ಪೂಜೆ ಕೊರ್ತದ ಅಂದನು ಇಲ್ಲಿ ಬರಿತೀನಿ, ಇದು ಹೆಂಗೆ ಗೊತ್ತಿ ಅಂತ ಕೇಳ್ತಿಲ್ಲಕ್ಕೆ.
ಹಾಂ ಹಾಂ
ಅದ ಅಂದನು ಅಲ್ಲಿ ಅ ಯಾಕೆ ಬರದಿ, ಇದು ಓದ್ಲಿಕ್ಕೆ ಬರಂಗಿಲ್ಲ ಹೌದಲ್ಲ, ಅ ಇಲ್ಲಾರ ಬರಿಬೇಕು, ಇಲ್ಲಾರ ಅಲ್ಲಾರ ಬರಿಬೇಕು, ಅಲ್ಲಿ ಜಾಗ ಎಲ್ಲಾರ ಅಂದನು ಇಲ್ಲೇ ಬರಿಬೇಕು, ಏನು ತಪ್ಪೇನದ ಅಂದ್ಕೊಳ್ಳಿ ನಮ್ಮ ಮಾವು ಬರ್ತೋಳಿಸಿಲ್ಲ.
ಹಾಂ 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 ಹಾಂ
ಹೂ ಸುವಾಸನೆ ಇರುತ್ತದೆ ಬರೆದ್ರೆ ಹೆಂಗೆ ಗೊತ್ತಿ ಇದನ್ನ,
ಹಾಂ. <laughs> ಓಕೆ. ಹಾಂ ಹಾಂ
ತಪ್ಪಾಗ್ತಾ ಇಲ್ಲ. ಅದಕ್ಕೆ ಅದ್ರದ್ದು ಅದ್ರ ಹತ್ರ ಇರ್ಬೇಕು, ಎಲ್ಲಿ ಬೇಕಲ್ಲಿ ಹೆಂಗೆ ಬರಿಬಾರ್ದು.
ಹಾಂ.
ನೀ ಹಿಂಗೆ ಬರೆದ್ರೆ ಹೂವಿನ ವಾಸನೆ ಬರಂಗಿಲ್ಲ, ಬೇರೆ ವಾಸನೆ ಬರ್ತದ
ಹ್ಞೂ
ತಿಳಿಸಲಕ್ಕೆ. ಆಮೇಲೆ ಪ್ರಾಬ್ಲಮ್ ಹೆಂಗೆ, ಈಗ ಹತ್ತು ಗಿಳಿ ಒಂದು ಗಿಡದಾಗ ಕೂತಾವ, ಒಂದು ಗಿಡಿ ಹೊಡಿತಾನ ಬ್ಯಾಡ್ರ ಬಂದ, ಇನ್ನು ಎಷ್ಟು ಗಿಡದಾಗ ಗಿಳಿ ಉಳಿದು?
ಹ್ಞೂ
ಹತ್ರಾಗ ಒಂದ್ರ ಒಂಬತ್ತು ಅಲ್ಲ ಅಂತಿಲ್ಲ, ಮತ್ತೆ ಹತ್ರಾಗ ಒಂದು ಊರು ಒಂಬತ್ತಲ್ಲೇನ?
ಹ್ಞೂ ಹ್ಞೂ ಹ್ಞೂ.
ಹೌದಪ್ಪ, ಅವ ಅಲ್ಲೇ ಕೂಡ್ತಾವನು ಹೊಡಿಪ, ಇನ್ನು ನಾವು ಒಂಬತ್ತು ಮಂದಿ ಇದೇವಂತ
<laughs> ಹ್ಞೂ.
ಹಾರಿ ಹೋಗ್ತಾವಲ್ಲ. ಅಂದ್ರೆ ಒಂದು ಗಿಳಿಯಲ್ಲಿ ಬಿತ್ತು ಎಲ್ಲ ಹಾರೋದು, ಅಲ್ಲಿ ಒಂದು ಗಿಳಿ ಉಳಿಯಂಗಿಲ್ಲ, ಇದನ್ನ ತಿಳ್ಕೊಬೇಕು ಅಂತಿಲ್ಲ.
ಹಾಂ
ಮತ್ತೆ ಮರು ಕೇಳಕ್ಕೆ, ಈಗ ಗಿಡದಾಗ ಹತ್ತು ಗಿಳಿಯವ, ಅಲ್ಲೇ ಉಳ್ದದ್ದು ಎಷ್ಟು ಗಿಳಿ ಹೋದು?
ಯಾವ ಇಲ್ಲ, ಆರು ಹೋಗ್ತವೆ. ಯಾಕಂದ್ರೆ ನಾವು ಉತ್ತರ ಹೇಳಿದ್ಲಲ್ಲ, ನಾವು ಅಲ್ಲಿ ಹೊಡೆತ ತಿಂದು ಬಿದ್ದು ಗಿಳಿ ಒಂದು ಉಳ್ದೈತಿಲ್ಲ.
ಹ್ಮ್ ಹ್ಮ್
ನಾನು ನಿನ್ನೇನು ಕೇಳಿದೆ, ಗಿಡದಾಗ ಎಷ್ಟು ಗಿಳಿ ಉಳಿದು ಅಂತ ಕೇಳಿದ್ದೆ, ಒಂದು ಇಲ್ಲ.
ಹ್ಮ್ ಹ್ಮ್
ಉಳಿದಿದ್ದು ಎಷ್ಟು ಅಂತ ಕೇಳಿದ್ರೆ ಉಳಿದದ್ದು ಹೇಳ್ಬೇಕ.
ಹ್ಮ್
ಈ ಡಿಫ್ರೆನ್ಸ್ ಹೇಳ್ತಿಲ್ಲಕ್ಕೆ.
ಈಗ ಸಡನ್ ಆಗಿ ಒಂದು ಮಟ್ಟಿಗೆ ಬಂದಾಗ ನೀವೇನು ಓದ್ತಿದ್ರಿ ಅಪ್ಪ ತೀರ್ಕೊಂಡಾಗ?
ನಾನು ನಾಲ್ಕನೇ ಐದನೇ ಇದ್ದೆ.
ನಾಲ್ಕನೇ. ಈ ಮತ್ತೆ ಯಾವಾಗ ಮುಂದೆ ಮತ್ತೆ ಶಿಕ್ಷಣ ಮುಂದುವರ್ಸಿದಿರಿ ಎಲ್ಲರೂ ನೀವು.
ಹೌದೌದು ಹೌದು.
ಮತ್ತು ಆ ಶಿಕ್ಷಣದ ದೊಡ್ಡ ಖರ್ಚು ವೆಚ್ಚ ಸರ್, ಹತ್ತು ಜನ ಮಕ್ಕಳು, ಹೆಣ್ಮಕ್ಳದ್ದು ಬೇರೆ ಖರ್ಚಿರುತ್ತೆ, ಗಂಡು ಮಕ್ಳದ್ದು ಬೇರೆ ಥರ ಖರ್ಚಿರುತ್ತೆ. ಆದಾಯ ಎಲ್ಲಿಂದ ಬರ್ತಿತ್ತು, ಹೇಗೆ ಸಾಕು?
ಆದಾಯ ಹೊಲ ಇತ್ತು, ಸ್ವಲ್ಪ ತಂದು ಕೊಡ್ತಿದ್ರು.
ಹಾಂ ಹಾಂ
ಆಮೇಲೆ ಮುಂದೆ ಅದನ್ನು ಕೊಡಲಿಲ್ಲ. ಈಗ ಹೊಲ ಐತಿ. ಈಗ ಆ ಹೊಲನ ಇಡೀ ಸ್ಕೂಲ್ಗೆ ನಾವು ಡೊನೇಟ್ ಮಾಡ್ಬೇಕಂತೆಲ್ಲ ಬ್ರದರ್ಸು ಡಿಸೈಡ್ ಮಾಡಿವಿ.
ಹಾಂ ಎಷ್ಟು ಎಕರೆ ಇದೆ?
ಈಗಲೇ ಸುಮಾರು ಒಂಬತ್ತು ಎಕರೆ ಇರಬೇಕು ಕೊಡೋದಂತ ನಿರ್ಣಯ ಮಾಡಿವಿ.
ಹೌದಾ? ಹಾಂ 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 ಎಲ್ಲಿ, ಯಾವ ಊರಲ್ಲಿ ಸರ್?
ಈಗೆಲ್ಲಿ ಬಟ್ಟೂರು ಬಟ್ಟೂರು ಸ್ಕೂಲಿಗೆ ಕೊಡೋಣ ಅಂತ.
ಸ್ಕೂಲಿಗೆ ಕೊಡೋಣ ಅಂತ.
ಯಾಕಂದ್ರೆ ನಾವು ಅನ್ಕೆ ಯೂಸ್ ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪರಿಸ್ಥಿತಿ ಎಷ್ಟರವರೆಗಿತ್ತು ಅಂದ್ರೆ, ನಾವು ಎರಡು ಲಡಿ ನೂಲ್ಬೇಕು. ನಮ್ಮ ತಂದೆ ತೀರ್ಕೊಂಡ್ಮೇಲೆ ನಾನು ಐದನೇ ಇದ್ರು ಕೂಡ ಎರಡು ಲಡಿ ನಾನು ನೂಲ್ತಿದ್ದೆ.
ಹ್ಞೂ ಹ್ಞೂ
ನನ್ನ ಅಣ್ಣ ಎರಡು ಲಡಿ ನೂಲ್ತಿದ್ರು. ಒಂದು ಲಡಿಗೆ ಮೂರುವರೆ ಎಣೆ ಸಿಗ್ತಿತ್ತು ನಮಗೆ.
ಹ್ಞೂ ಹ್ಞೂ ಏನದು ಲಡಿ?
ನೂಲ್ಬೇಕು ಹೆಂಗೆ ನೂ ನೂಲು ನೂಲೋದು ನೂಲ್ ಲಡಿ ಮಾಡಿಕೊಡ್ಬೇಕು ಅವ್ರಿಗೆ.
ನೂಲು ನೂಲು. ಹಾಂ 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 ಹಾಂ
ಖಾದಿ ಭಂಡಾರದಾಗ ತಗೋತಿದ್ರು. ಮೂರುವರೆ ಎಣೆಗೆ ಒಂದು, ಒಂದು ಏಳು ಎಣೆ ಆತ, ಏಳು ಎಣೆ ಆಗ್ತಿತ್ತು.
ಓಕೆ.
ಆಮೇಲೆ ಸೇ ನಮ್ಮ ತಂದೆ ತಾ ಸಣ್ಣದ ನಮ್ಮ ಕಲಿಸ್ತಿದ್ದು, ನಮ್ಮ ತಂದೆ ನೂಲ್ತಿದ್ರು.
ಆ ನೂಲೋದು ಹೆಂಗೆ ಬಂದಿತ್ತು ನಿಮ್ಮ ಮನೆ ಸಂಪ್ರದಾಯ? ನೂಲ್ತಿದ್ರು.
ಅಂದ್ರೆ ಅದು ಹಾಬಿ ಅದು.
ಹ್ಞೂ ಹ್ಞೂ ಹ್ಞೂ
ನೀವು ಒಂದೇ ಕಲಿಯಂಗಿಲ್ಲ, ನಾಲ್ಕೈದು ರೀತಿ ಬೇರೆ ಬೇರೆ ಕಲಿಬೇಕು, ಹೊಲಕ್ಕೆ ಹೋಗ್ಬೇಕು.
ಓ ಹಾಂ
ಹಿಂಗಾಗಿ ನಮ್ಮ ತಂದೆ ತೀರ್ಕೊಂಡ ಮೇಲೆ ಕೂಡ ರಾತ್ರಿ ಕುಸುಬಿ ಕಿತ್ಲಿಕ್ಕೆ ಹೋಗ್ತಿದ್ದೆ. ನಮ್ಗೆ ನಾಲ್ಕು ಎಣೆ ಕೊಡ್ತಿದ್ರು.
ಹಾಂ ಹಾಂ
ಮತ್ತು ನಾ ಭಾಳ ಶಾಣೆ ಇದ್ದೆ. ಆಮೇಲೆ ಎಲ್ಲರ ಬಣ್ಣ ಗಿಣ್ಣ ಸುಣ್ಣ ಹಚ್ಚಿದ್ರ ಅಂದ್ರೆ ವರ್ಷಕ್ಕೊಂದು ಎರಡು ಸಲ ಹಚ್ಚವ್ರಲ್ಲ, ಕರೆಯವ್ರ, ಏ ಸುರೇಶನ್ ಕರಿಯಲ್ಲ, ಅವ್ನು ಕರಣೆ ಹೊಡಿತಾನ ಅಂದ್ಕೊಳ್ಳಿ, ಮಸ್ತ್ ಎಲ್ಲ ಬರೆಯೋರು.
ಹಾಂ
ಅವ್ರ ಮನೆಯೆಲ್ಲ ಡೆಕೋರೇಟ್ ಮಾಡಿ ಪೇಂಟ್ ಗಿಂಟ್ ಎಲ್ಲ ಹೊಡಿ, ಒಂದು ಪೇಂಟಿಂಗ ಮಾಡ್ತಿದ್ದೆ.
ಹ್ಞೂ
ಏನು ಚಲೋ ಮಾಡ್ತಾನ, ಎಷ್ಟು ಮೂರು ಬಿಲ್ಲಿ ಬೇಕಂತಿದ್ದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಮೂರ ಬಿಲ್ಲಿ ಅಂತಿದ್ದೆ. ಹೌದು, ಬಣ್ಣಕ್ಕೆ ಮೂರು ಬಿಲ್ಲಿ ಸಾಕು. ಬ್ರಷ್ ನಿಮ್ಮ ನಾರಿನ ಮಾಡ್ಕೋತಿದ್ದೆ ನಾ, ಎಷ್ಟು ಆಗಲ್ಬೇಕಷ್ಟು.
ಹಾಂ ಹಾಂ ಹೌದು. ಈ ಪೇಂಟಿಂಗು ನಿಮಗೇನು ಚಿಕ್ಕವರಿದ್ದಾಗಿಂದನೇ ಅದು?
ತಾಯಿ ತಾಯಿ ತಾಯಿಯಿಂದ ಬಂದಿದ್ದ, ನಮ್ಮ ತಾಯಿಯಿಂದ ಬಂದಿದ್ದ.
ಹೌದಾ?
ಆಮೇಲೆ ನಮ್ಮ ಅಣ್ಣ ದೊಡ್ಡ ಪೇಂಟಿಂಗ್ ಮಾಡ್ತಿದ್ರು, ಅವನು ಇಂಜಿನಿಯರಿಂಗ್ ಮುಗಿಸಿದ.
ಹಾಂ ಹ್ಞೂ ಓಕೆ.
ಒಂದು ವೆರಿ ಇಂಟ್ರೆಸ್ಟಿಂಗ್ ನಮ್ಮ ಅವ್ವನ ಕಡೆಯಿಂದ ನಾವು ಕಲ್ತದ್ದು ಏನಂದ್ರೆ ಭಾಳಷ್ಟು ಇಂಪಾರ್ಟೆಂಟ್, ಒಳಗೆ ಕೊಡೋಲ್ಲ.
ಹ್ಞೂ ಹ್ಞೂ.